ವಿಷವನ್ನೇ ಕುಡಿದ ಒಮ್ಮೆ, ಯಮನನ್ನ ತಡದೆ ಒಮ್ಮೆ. ಆ ಆ ಆ ಆ ವಿಷವನ್ನೇ ಕುಡಿದ ಒಮ್ಮೆ, ಯಮನನ್ನ ತಡದ ಒಮ್ಮೆ, ಭಕ್ತಿಗೆ ಮೆಚ್ಚಿ ಮತ್ತೊಮ್ಮೆ ಆತ್ಮಲಿಂಗ ಭಕ್ತನಿಗೆ ಕೊಟ್ಟ ದೇವರು. ಬೇಕೆನ್ನುವರು ಕೈಲಾಸವನೇ ಕೊಡುವನು. ಶಂಭೋ ಶಂಕರ ಮಹಾದೇವ, ಹರ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ, ಹರ ಶಂಭೋ ಶಂಕರ ಮಹಾದೇವ. ಹೂವನ್ನು ಬೇಡೋದಿಲ್ಲ, ಹಣ್ಣನ್ನು ಕೇಳೋದಿಲ್ಲ. ಆ ಆ ಹೂವನ್ನು ಬೇಡೋದಿಲ್ಲ, ಹಣ್ಣನ್ನು ಕೇಳೋದಿಲ್ಲ, ಹೂವನ್ನು ಬೇಡೋದಿಲ್ಲ, ಹಣ್ಣನ್ನು ಕೇಳೋದಿಲ್ಲ, ಹೊಗಳಿಕೆಯು ಎಂದು ಬಯಸಲ್ಲ. ನೀಲಕಂಠ ಹೂವಂತ ಹೃದಯ ಹುಡುಕುವ, ಹಣ್ಣಾದ ಮನವ ಕಂಡಾಗ ಅಲ್ಲಿ ಗೆಲ್ಲುವ, ಹೂವಂತ ಮನಸ ಹಣ್ಣಾದ ಮನವ ಕಂಡಾಗ. ಶಂಭೋ ಶಂಕರ ಮಹಾದೇವ, ಶಿವ ಶಂಭೋ ಶಂಕರ ಮಹಾದೇವ. ಆ ಆ ಆ ಶಂಭೋ ಶಂಕರ ಮಹಾದೇವ, ಹರ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ, ಹರ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ, ಹರ ಶಂಭೋ ಶಂಕರ ಮಹಾದೇವ, ಶಿವ ಶಂಭೋ ಶಂಕರ ಮಹಾದೇವ ಮಹಾದೇವ.
ಶಿವಸ್ವಾಮಿ ಪದೇ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಇಂತಹ ಮಹಾದೇವ ಸ್ವಾಮಿಯು ನೀನು, ಶಾಶ್ವತ ನೀನು, ಎತ್ತಿದೆ ಬಿರುದ ಜಗವೆಲ್ಲರಿಯ. ಇಲ್ಲಿಂದ ಮುಂದೆ ಶಬ್ದವೂ ಇಲ್ಲ. ಮಹಾದೇವ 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 ಸರ್ವಕರ್ತು ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಬರೀತಾರೆ. ಈ ಜಗತ್ತಿನ ರಚನೆಕರ್ತ ಪರಮಾತ್ಮ. ಎಷ್ಟು ಚಲೋ ಆಡಿದ್ರು ನಮ್ಮ ಗವಾಯಿಗಳು, ಅದ್ಭುತ ಆಡ್ತಾರೆ. ಈ ಪುರಾಣ ಒಂದ ಸಂಬಂಧ ಭಾಳ ಪುರಾಣ ಬಂದು ಅವ್ರಿಗಂದೆ ನಾನು, ನೋಡ್ರಿಪ್ಪ, ಮತ್ತು ಪಕ್ಕದ ಊರು ನಮ್ದು ರೋಣ, ಮತ್ತು ನಾವು ತಿರುಗಾಡ್ಲಾರ್ದಂಗೆ ಮಾಡಿಟ್ಟಿರಿ ಅಂತ ಹೇಳಿದೆ ನಾವು. ಭಾಳ ಚೆನ್ನಾಗಿ ಒಳ್ಳೆ ಸಂಗೀತ ಸಾಹಿತ್ಯ ಇದರೊಳಗೆ. ಇಂಥ ಮಹಾದೇವ ಇಡೀ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ ಪರಮಾತ್ಮ. ಅಸನಕ್ಕಾಗಿ, ವಸನಕ್ಕಾಗಿ, ವ್ಯಸನಕ್ಕಾಗಿ ಬದುಕಿದವರು ಕೋಟಿ ಕೋಟಿ. ಜಿದ್ದಿಗಾಗಿ, ನಿದ್ದಿಗಾಗಿ, ಮುದ್ದೆಗಾಗಿ ಬದುಕಿದವರು ಕೋಟಿ ಕೋಟಿ. ಕೋಟಿಗಾಗಿ, ನೋಟಿಗಾಗಿ ಬದುಕಿದವರು ಕೋಟಿ ಕೋಟಿ. ಹೋಳಿಗೆಗಾಗಿ, ಜೋಳಿಗೆಗಾಗಿ ಬದುಕಿದವರು ಕೋಟಿ ಕೋಟಿ. ಜನರ ಏಳಿಗೆಗಾಗಿ ಬದುಕಿದವರು ಲಿಂಗೈಕ್ಯ ಉಮಾಪತಿ ಶಿವಾಚಾರ್ಯರು, ಶಿವಶಾಂತ ವೀರ ಮಹಾಸ್ವಾಮಿಗಳು. ಜನರ ಲೋಕದ ಜನರಿಗಾಗಿ, ಲೋಕದ ಉದ್ಧಾರಕ್ಕಾಗಿ ಬದುಕಿದವರು. ನಾವೆಲ್ಲ ಓಟಿಗಾಗಿ ಬದುಕ್ತೇವೆ, ನೋಟಿಗಾಗಿ ಬದುಕ್ತೇವೆ, ಜಿದ್ದಿಗಾಗಿ ಬದುಕ್ತೇವೆ, ಮುದ್ದೆಗಾಗಿ ಬದುಕ್ತೇವೆ, ನಿದ್ದೆಗಾಗಿ ಬದುಕ್ತೇವೆ. ಅವರು ಯಾವುದನ್ನು ಕೂಡ ಬದುಕಲಿಲ್ಲ. ಸಮಾಜ, ಸಮಾಜ, ಸಮಾಜ. ಎಲ್ಲರೂ ಪುರಾಣಕ್ಕೆ ಪುರಾಣ ಎಲ್ಲರೂ ಆಗೋದು. ಎಲ್ಲರೂ ಪುರಾಣ ಅಂದ್ರೆ ಹೇಳೋರು ಯಾರು, ಕೇಳೋರು ಯಾರು? ಎಲ್ಲರೂ ಕಂಡಕ್ಟರ್ ಆದ್ರೆ ಟಿಕೆಟ್ ತಗೊಳ್ಳೋರು ಯಾರು? ಅವ್ರು ನಿಮ್ದಂತೂ ಫ್ರೀ ಐತ್ರಿ, ನಿಮ್ದಲ್ಲಿ ನಿಮ್ದೆಲ್ಲ ಇಲ್ಲಿ ಭಾಳ ಪುಣ್ಯವಂತರು ನೀವೆಲ್ಲ. ನಾವು ಏನು ಪಾಪ ಮಾಡಿವೋ, ಎಷ್ಟು ಜನ್ಮದ ಪಾಪ ಐತೆ ನಮ್ಗೆ ಗೊತ್ತಿಲ್ಲ. ಹಾಂ ಹಾಂ ನೋಡಿ, ಯಾಕಂದ್ರೆ ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡು ನಡಿಬೇಕು ಜೀವನ. ಬರೇ ನಮಗಾಗಿ ನಮಗಾಗಿ. ಅದಕ್ಕೆ ಅಲ್ಲಮ ಪ್ರಭುಗಳು ಅಂತಾರ, ಆಸೆಗೆ ಸತ್ತದು ಕೋಟಿ, ಆಮಿಷಕ್ಕೆ ಸತ್ತದು ಕೋಟಿ, ಹೊಣ್ಣು ಹೆಣ್ಣು ಮಣ್ಣಿಗಾಗಿ ಸತ್ತದು ಕೋಟಿ ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರೊಬ್ಬರು ಕಾಣ ಒಬ್ಬರು. ಬಾಲಾಸ್ತಾವತ್ ಕ್ರೀಡಾಸಕ್ತ, ತರುಣಾಸ್ತಾಪತ ತರುಣಿ ಸಕ್ತ, ವೃದ್ಧಾಸ್ತಾಪತ ಚಿಂತಾಸಕ್ತ, ಬ್ರಹ್ಮನೇ ಕೋಪಿ ನ ಸಕ್ತ ಅಂತ ಸುಭಾಷಿತಗಾರರು ಹೇಳ್ತಾರೆ. ಬಾಲ್ಯದೊಳಗೆ ಆಟ ಪಾಠ, ತರುಣಾಸ್ತಾಪದ ತರುಣಿ ಸಕ್ತ, ಯೌವನದಲ್ಲಿ ಹೆಣ್ಣಿನೊಂದಿಗೆ ಚೆಲ್ಲಾಟ, ವೃದ್ಧಾಸ್ತಾಪದ ಚಿಂತಾಸಕ್ತ, ವೃದ್ಧಾಪ್ಯದಲ್ಲಿ ಗಳಿಸಬೇಕೆಂಬ ಚಿಂತೆ, ಬ್ರಹ್ಮನೇ ಕೋ ಅಪಿ ನ ಸಕ್ತ. ಹೇ ಬ್ರಹ್ಮ, ಹೇ ದೇವ, ನಿನಗಾಗಿ ಸತ್ತವರು ಜಗತ್ತಿನೊಳಗೆ ಯಾರಾದರೂ ಅದಾರೆ?
ಹೆಂಡತಿಗಾಗಿ ಸತ್ತವರು ಅದಾರ, ಮಕ್ಕಳಿಗಾಗಿ ಸತ್ತವರು ಅದಾರ, ಹೊಲಕ್ಕಾಗಿ ಪ್ರಾಣ ಬಿಟ್ಟವರು ಅದಾರ. ಏನ್ರಿ, ಹೊನ್ನು ಹೆಣ್ಣು ಮಣ್ಣಿಗಾಗಿ ಸತ್ತರು. ರಾವಣ ಯುದ್ಧ ಆಯಿತು. ದಶರಥ ಆತನ ಪರಿಸ್ಥಿತಿ ಹೋಯ್ತು. ದಶರಥ ಮಹಾರಾಜ ಮಗನನ್ನೇ ಕಾಡಿಗಟ್ಟಿದ, ಮಗನನ್ನೇ ಕಾಡಿಗಟ್ಟಿದ. ಸತ್ಯ ಹರಿಶ್ಚಂದ್ರ ರಾಜ ಸತ್ಯಕ್ಕಾಗಿ ಹೆಂಡತಿ ಮಕ್ಕಳನ್ನು ಸಹಿತ ಮಾರದ. ಇತಿಹಾಸ ವಿಧಿ ಲಿಖಿತ ಬ್ರಹ್ಮ ಲಿಖಿತವನ್ನು ಬದಲಿ ಮಾಡುವುದಾರಿಂದಾಗದೋ ಹಣೆಬರ ಕಥೆಯ ಸಾರಿತು ಅಂತ ಹೇಳ್ತಾರೆ ಜ್ಞಾನಿ. ಹಣೆ ಬರಹ ಏನ್ರಿ? ಇಂತಹ ಶಿವನ ಪುಣ್ಯಸ್ಥಾನ ಕೈಲಾಸಕ್ಕೆ ನಾರದ ಮಹರ್ಷಿಗಳ ಆಗಮನ ಆಗ್ತದೆ. ನಾರಾಯಣ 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 ಅಂತ ನಾರದ ಮಹರ್ಷಿಗಳು ಏಕನಾದದೊಳಗ ನಾದೋಕಾರವನ್ನು ಮಾಡುತ್ತಾ ಮಾಡುತ್ತಾ ಶಿವಸಭೆಗೆ ಬರ್ತಾ ಇದ್ರು. ಕಹಳೆಗಳು ಮೊಳಗಿದವು, ಶಂಖ ಧ್ವನಿ ಸಿದ್ಧ ಸ್ವರದಲ್ಲಿ ಹಾಡಿದವು. ಶಿವನು ನಿದ್ದಿಗಣ್ಣಿನಿಂದ ಎದ್ದ ಸಮಯವುದು. ಎಲ್ಲರನ್ನು ಆಮಂತ್ರಣ ಕೊಟ್ಟು ಒಬ್ಬರನ್ನ ಮಾತ್ರ ಬಿಟ್ಟು ಅರಿತೋ ಅರಿಯದರೋ ವಿಘ್ನೇಶ್ವರ ಶಿವನ ಸಭೆಗೆ ನಿಷಿದ್ಧನಾಗಿದ್ದ. ಅಷ್ಟರಲ್ಲಿ ಸಾಂಬ ಸದಾಶಿವ ಕಹಳೆಗಳು ಮೊಳಗಿದವು, ಶಂಖ ಧ್ವನಿ ಸಿದ್ಧ ಸ್ವರದಲ್ಲಿ ಹಾಡಿದವು. ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಸದಾಶಿವ ಅಂತ ಎಲ್ಲರಿಗೆ ಆನಂದ, ಎಲ್ಲರಿಗೆ ಆನಂದ. ಶಿವನ ಸನ್ನಿಧಾನಕ್ಕೆ ನಾರದ ಆಗಮನ ಆಯಿತು. ಸಾಷ್ಟಾಂಗ ಪ್ರಣಾಮವನ್ನು ಹಾಕಿ ಕರಮುಗಿದು ನಿಂತುಕೊಂಡ ನಾರದ ಮಹರ್ಷಿ ಶಿವ ಆತನನ್ನ ಏಕ ಚಿತ್ತ ಏಕ ಧ್ಯಾನದೊಳಗೆ ನೋಡ್ದ. ಬರಬೇಕು ನಾರದ ಮಹರ್ಷಿಗಳು, ರಾಗದಿಂದ ದೊರೆವ ನಾರದರೆ ನೀ ಬಂದೆ ಎಲ್ಲಿಂದೆ, ರಾಗದಿಂದ ದೊರೆವ ನಾರದರೆ ನೀ ಬಂದೆ ಎಲ್ಲಿಂದೆ, ಎಲ್ಲಿಂದ ಬರೋಣವಾಯಿತು ನಾರದ ಮಹರ್ಷಿಗಳಿಗೆ ಪರಮಾತ್ಮ ಕೇಳದ, ಶಿವನಿಗೆ ಕೇಳದ. ಶಿವನ ಕೇಳದಾಗ ನಾರದ ಮಹರ್ಷಿ ಅಂತಾನ, ಇದೀಗ ತಾನೇ ಭೂಲೋಕದಿಂದ ನಾನು ಬರ್ತಾ ಇದ್ದೇನೆ ಪರಮಾತ್ಮ, ಭೂಲೋಕದಿಂದ ನಾನು ಬರ್ತಾ ಇದ್ದೇನೆ ಅಂತ ನಾರದ ಮಹರ್ಷಿ ಪರಮಾತ್ಮನಿಗೆ ಆ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟ. ಯಾವಾಗ ಭೂಲೋಕ ಅಂದ ತಕ್ಷಣ ಪರಮಾತ್ಮನಿಗೆ ಈ ಜನರ ಜೀವನ, ಜನರ ಸ್ಥಿತಿಗತಿಗಳು ಹೇಗದವು ಕೇಳಬೇಕಂತ ಪರಮಾತ್ಮ ಕೇಳದ ನಾರದ ಮಹರ್ಷಿಗಳು. ಹಾಗಾದರೆ ನಾರದರೆ, ಭೂಲೋಕದೊಳಗೆ ನಮ್ಮಿಂದ ನಿರ್ಮಿತವಾದಂಥ ವೀರಶೈವ ಧರ್ಮ ಹೇಗದ, ಜನರ ಆಚಾರ ವಿಚಾರಗಳು ಹೇಗಿದಾವ, ಲೋಕದ ಮಾನವರ ವ್ಯವಹಾರ ಸ್ಥಿತಿಗತಿಗಳು ಹೇಗದಾವ ಹೇಳುವಂಥವರಾಗಬೇಕು ಅಂದಾಗ ಆ ನಾರದ ಮಹರ್ಷಿ ಅಂತಾನ, ಪರಮಾತ್ಮ ಭೂಲೋಕದ ವಾರ್ತೆಯನ್ನು ನನ್ನಿಂದ ಕೇಳಬೇಡಪ್ಪ. ಯಾಕೆ? ಕಾರಣವೇನು?
ಪ್ರಶ್ನೆ ಕೇಳಿದ ಶಿವ. ನಾರದರಂತಾರೆ, ಪರಮಾತ್ಮ ನಿನಗೆ ಅರಿಯಲಾರದ ವಿಷಯ ಯಾವುದದೆ? ಗಿರಿಜಯಾನ್ಮನೆ, ಪ್ರಮಥನಾಥನೇ, ಷಣ್ಮುಖ ಪಿತನೆ, ಕರಿಮುಖ ಹಿತನೆ, ಮಾತಾ ಸಮರ್ಚನನೆ, ಭುಜಗ ಭೂಷಣನೆ, ಬ್ರಹ್ಮ ವಂದನೆ, ಹರಮಹೇಶನೇ, ಪರಮ ಪೂಜ್ಯನೇ, ಶರಣು ಶರಣಾರ್ಥಿ ಗುರುದೇವ, ನಿನಗೆ ತಿಳಿಯಲಾರದ ವಿಷಯ ಯಾವುದದ ಜಗತ್ತಿನೊಳಗೆ? ಹದಿನಾಲ್ಕು ಲೋಕಗಳಿಗೆ ಒಡೆಯ, ಭೂಲೋಕ, ಭುವರ್ಲೋಕ, ಸುವರ್ಲೋಕ, ತಪರ್ಲೋಕ, ಸತ್ಯಲೋಕ, ವೈಕುಂಠ, ಕೈಲಾಸಾದಿಗಳಿಗೆ ಅಧಿಪತಿಯಾಗಿರುವ ಪರಮಾತ್ಮನೇ, ಮುಕ್ಕೋಟಿ ದೇವತೆಗಳ ಒಡೆಯನೇ, ಮುಕ್ಕಣ್ಣನ ನೇತ್ರವುಳ್ಳವನೇ, ತ್ರಿಶೂಲಧಾರಿಯೇ, ತ್ರಿಲೋಕವಲ್ಲಭನೇ ಪರಮೇಶ್ವರ, ನಿನಗೆ ಅರಿಯಲಾರದ ವಿಷಯ ಯಾವುದದೆ? ಗಿರಿಜಯಾನ್ಮನೆ, ಪ್ರಮಥನಾಥನೇ, ಷಣ್ಮುಖ ಪಿತನೆ, ಕರಿಮುಖ ಹಿತನೇ, ಮಾಚಾ ಸುವರ್ಚನನೆ, ಭುಜಗ ಭೂಷಣನೆ, ಬ್ರಹ್ಮ ವಂದನೆ, ಪರಮ ಪೂಜ್ಯನೆ, ಹರಮಹೇಶನೇ, ಭೂಲೋಕದ ವಾರ್ತೆ ಅಲ್ಲೋಲ ಕಲ್ಲೋಲ ಆಗಿದೆ ಶಿವ. ಒಂದೇ ಮಾತಿನೊಳಗೆ ಹೇಳೋದಾದ್ರೆ ನಾರದ ಮಹರ್ಷಿಗಳಂತಾರ, ಪರಮಾತ್ಮ ದುರಿತದ ತವರಾಗಿದೆ ಭೂಲೋಕ. ದುರಿತ ಅಂದ್ರೆ ಪಾಪ. ಅದಕ್ಕೆ ನಿಜಗುಣ ಶಿವಯೋಗಿಗಳು ಹೇಳ್ತಾರ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು. ಕೈವಲ್ಯ ಪದ್ಧತಿ. ಪಾಪದ ತವರಾಗಿದೆ, ಪಾಪ ಮಾಡಬಾರದು. ಎಲ್ಲಿ ನೋಡಿದರಲ್ಲಿ ವ್ಯಭಚಾರ. ಅದಕ್ಕೆ ದಾಸರಂತಾರ, ನಗೆಯು ಬರುತ್ತಿದೆ ಎನಗೆ, ನಗೆಯು ಬರುತ್ತಿದೆ, ಜನರ ಜೀವನವ ನೋಡಿ ನಗೆಯು ಬರುತ್ತಿದೆ, ಪತಿಯ ಬಿಟ್ಟು ಪರಪತಿಯ ಕೂಡ ಸರಸವಾಡಿ ಸತತ ಮೈಯ ತೊಳೆವ ಸತಿಗಳನ್ನು ಕೊಂಡು ನಗೆಯು ಬರುತ್ತಿದೆ ಎನಗೆ, ನಗೆಯು ಬರುತ್ತಿದೆ ಅಂತ. ಎಂಥ ಪಾಪ ಅಂದ್ರೆ, ಸತಿಗೆ ವಂಚನೆ ಮಾಡುವ ಪತಿಯರಿದ್ದಾರೆ, ಪತಿಗೆ ಕಣ್ಮರೆ ಮಾಚಿ ವ್ಯಥಾನೃತ್ಯ ಮಾಡಿ ಪಾಪವನ್ನು ಮಾಡುವಂತ ಸತಿಯರಿದ್ದಾರೆ, ತಂದೆ ತಾಯಿಗಳಿಗೆ ಮೋಸ ವಂಚನೆ ಮಾಡುವ ಸುತರಿದ್ದಾರೆ, ಮಕ್ಕಳಿದ್ದಾರೆ, ತಂದೆ ತಾಯಿಗಳನ್ನು ದೂರೀಕರಿಸುವಂತ ಪಾಪಿಷ್ಟ ಮಕ್ಕಳು ಹುಟ್ಟಿದ್ದಾರೆ. ಅಷ್ಟೇ ಅಲ್ಲದನೆ ತಂದೆ ತಾಯಿಗಳಿಗೆ ಅಪ್ಪ ಅವ್ವ ಅನ್ನುವಂತ ಕರೆಯುವಂತ ಅಭಿಮಾನ ಪಡುವಂತ ಮಕ್ಕಳಿದ್ದಾರೆ. ಪರಮಾತ್ಮ, ಇಂಥ ಭೂಲೋಕದಲ್ಲಿ ಪಾಪ ಅನ್ನೋದು ಬಹಳ ವ್ಯತಿರಿಕ್ತ ಆಗ್ಯದ. ಆದ ಕಾರಣ ಭೂಲೋಕದ ವಾರ್ತೆಯಂತೂ ಕೇಳೋದು ಹೇಳೋದು ಅಷ್ಟೊಂದು ಸಮಂಜಸವಲ್ಲ ಅಂತ ಶಿವನ ಕೈಲಾಸದಲ್ಲಿ ಪರಮಾತ್ಮನ ಸನ್ನಿಧಾನದೊಳಗೆ ನಾರದ ಮಹರ್ಷಿಗಳು ತ್ರಿಲೋಕ ಸಂಚಾರಿ, ಮೂರು ಲೋಕಗಳಲ್ಲಿ ಸಂಚಾರವನ್ನು ಮಾಡುತ್ತಾ ಆ ವಾರ್ತೆಯನ್ನು ಮುಟ್ಟಿಸಿ ಅಲ್ಲಿಂದ ನಿರ್ಗಮಿಸಿದ. ಯಾರು? ನಾರದ ಮಹರ್ಷಿ. ಪರಮಾತ್ಮ ಎಷ್ಟು ದೊಡ್ಡವ ಅಂದ್ರೆ ಇದನ್ನೆಲ್ಲ ಸಂರಕ್ಷಣೆ ಮಾಡ್ತಾನೆ.
ವೈಕುಂಠವಾಸಿಯಾಗಿರುವಂಥ ನಾರಾಯಣ ಅಂದರೆ ವಿಷ್ಣು ಪರಮಾತ್ಮ. ಆತನದೊಂದು ಪದ್ಧತಿ ಇತ್ತು ವಿಷ್ಣು ಪರಮಾತ್ಮ. ಏನು ಅಂದ್ರೆ, ಸಾಕ್ಷಾತ್ ಶಿವನ ಕೈಲಾಸದೊಳಗ ಶಿವನ ಪಾದ ಪೂಜೆಯನ್ನು ಮಾಡ್ತಿದ್ದ. ಯಾರು? ನಾರಾಯಣ ವಿಷ್ಣು. ಏನು ಆ ಪದ್ಧತಿ ಅಂದ್ರೆ, ಸಾವಿರ ದಳ ಕಮಲಗಳಿಂದ ಪೂಜಿಸ್ತಾ ಇದ್ದ ವಿಷ್ಣು ಶಿವ ಪರಮಾತ್ಮನ ಪಾದ ಪೂಜೆಯನ್ನು. ಅದಕ್ಕೆ ನಾ ಪ್ರಾರಂಭದೊಳಗೆ ಹೇಳಿದೆ, ಹರಿಯ ನಯನ ಕುರುಹ ಹಿಡಿದಿಹುದೀಗ ಗುರು ಶಂಭುಲಿಂಗ ನಿನ್ನ ದಿವ್ಯ ಪಾದ. ಪರಮಾತ್ಮನ ಪಾದ ಎಲ್ಲಿರ್ತಾವಂದ್ರೆ, ಅದಕ್ಕೆ ನಿಜಗುಣ ಹೇಳ್ತಾರೆ, ಶರಣ ಜನರ ಸದುಹೃದಯ ನಳಿನದೊಳು ಪರಿಶೋಭಿಸುತ್ತಿಹುದು ಗುರು ಶಂಭುಲಿಂಗ ನಿನ್ನ ದಿವ್ಯ ಪಾದ. ದಿಟ್ಟ ರಾವಣನು ರಜತಾದ್ರಿ ಬೆಟ್ಟವನ್ನೆತ್ತಲು ಪಾತಾಳ ಕೊತ್ತಿತ್ತು ನಿನ್ನ ದಿವ್ಯ ಪಾದ. ನಿನ್ನ ದಿವ್ಯ ಪಾದ. ರಜತಾದ್ರಿಗಿರಿ ಬೆಟ್ಟವನ್ನೇ ರಾವಣ ಅಹಂಕಾರದಿಂದ ಎತ್ತುವಾಗ ರಾವಣನ ತಾಯಿ ರಜತಾದ್ರಿಯ ಲಿಂಗ ಅಲ್ಲಿ ಮಳಲ ಲಿಂಗವನ್ನು ಪೂಜೆ ಮಾಡಬೇಕಾದ್ರೆ ಅವ್ವ ಬರೋದು ತಡ ಆಗ್ಯದ. ಆ ಶಿವಲಿಂಗವನ್ನ ನನ್ನ ತಾಯಿ ಸಮೀಪದೊಳಗ ತರಬೇಕಂತ ರಜತಾದ್ರಿ ಬೆಟ್ಟವನ್ನು ಎತ್ತುತ್ತಿದ್ದಂತ ರಾವಣ, ಆ ದಿಟ್ಟ ರಾವಣನ ಆ ಪಾದವನ್ನ ಹೆಗಲ ಮೇಲಿಟ್ಟು, ಆತನ ಹೆಗಲ ಮೇಲಿಟ್ಟು ಪಾತಾಳ ಕೊತ್ತಿತ್ತು ನಿನ್ನ ದಿವ್ಯ ಪಾದ. ಅವಾಗ ಪರಮಾತ್ಮ ರಾವಣನಿಗೆ ಅಹಂಕಾರ ಬಂದದ, ಅಹಂಕಾರವನ್ನ ಅಳ್ಳಗಲಿಬೇಕಂತ ಪಾತಾಳಕ್ಕೆ ಕೊತ್ತಿದಂತ. ಪರಮಾತ್ಮನ ಪಾದದಿಂದ ರಾವಣ ಪಾತಾಳಕ್ಕೆ ಹೋದ ಅಂತ ಶ್ರೇಷ್ಠ ಪಾದ. ಶಿವನ ಪಾದ ಪೂಜೆಯನ್ನು ಮಾಡ್ತಿದ್ದನ್ರಿ ಯಾರು? ವಿಷ್ಣು. ಸಾವಿರ ದಳ ಕಮಲಗಳಿಂದ. ಒಂದು ದಿವಸ ಶಿವನ ಪಾದ ಪೂಜೆಯನ್ನು ಮಾಡುವಾಗ ಶಿವ ಒಂದು ಪರೀಕ್ಷೆಯನ್ನಿಟ್ಟ. ಪರೀಕ್ಷೆ ಕಾಲ ಅಂತ ಇರ್ತೀವಿ ನೋಡ್ರಿ, ನಮಗೆಲ್ಲ ಕಷ್ಟ ಬಂದಿರ್ತದೆ. ಏನ್ರಿ ದೇವ್ರ ಎಷ್ಟು ಕಾಡಕತ್ತಾನ ನಮಗ, ಎಷ್ಟು ಚಿಂತೆ ಇರ್ತದ, ಭಾಳ ದುಃಖ ಮಾಡ್ಕೊಳ್ತಿರ್ತೀವಿ. ಹಂಗೊಂದು ಪರೀಕ್ಷೆ ಕಾಲ. ಸಾವಿರ ದಳ ಕಮಲಗಳಿಂದ ಪೂಜೆ ಮಾಡುವ ವಿಷ್ಣುವಿಗೆ ಪರೀಕ್ಷೆ ಕಾಲ ಬಂದು ಒದಗಿತ್ತೋ. ಶಿವನ ಸಾನ್ನಿಧ್ಯದೊಳಗೆ, ಶಿವನ ಸಾನ್ನಿಧ್ಯ ಪಾದ ಹಿಡ್ದಾನ ವಿಷ್ಣು, ಶಿವನ ಶ್ರೇಷ್ಠ ಪಾದವನ್ನು ಹಿಡ್ದಾನ, ಪೂಜೆ ಮಾಡ್ತಾ ಇದ್ದಾನ. ಒಂದೊಂದು ಒಂದೊಂದು ದಳ ಕಮಲದಂತೆ ಕಮಲವನ್ನು ಏರಿಸ್ತಾ ಇದ್ದಾನೆ, ಶ್ರೇಷ್ಠ ದಳ ಕಮಲಗಳನ್ನು. ಅದಕ್ಕೆ ಹಿಡಿದ ನೇಮವನ್ನೇ ವ್ರತ ತಪ್ಪದೆ ಆಚರಿಸುವುದೇ.